ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಒಂದು ಬೆಸ್ಟ್ mutton boti recipe share ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿದೆ ಹಾಗೂ ಖಂಡಿತವಾಗ್ಲೂ mutton boti ಯಾರು ತಿನ್ನಲ್ಲ ಅವರು ಕೂಡ ಇಷ್ಟಪಟ್ಟು ಇದನ್ನು ತಿಂತಾರೆ. ಫಸ್ಟಿಗೆ ಎಲ್ಲ ಇಡೀ ಗರಂ ಮಸಾಲ ಮಿಕ್ಸ್ ತಗೊಂಡಿದ್ದೀನಿ. ಬಡಿ ಶೇಪ್ ಕೂಡ ಉಂಟು ಇದರಲ್ಲಿ. ಹಾಗೂ ಸ್ವಲ್ಪ ಫ್ರೈ ಮಾಡಿದ ಮೆಂತೆ ಕೂಡ ಹಾಕ್ತಾ ಇದ್ದೀನಿ. ಹಾಗೂ ಇದನ್ನು ಸ್ವಲ್ಪ ಜಜ್ತಾ ಇದ್ದೀನಿ. ಈ ರೀತಿ ಜಜ್ಜಿಬಿಡಿ. ಕಾಳು ಮೆಣಸು ಕೂಡ ಹಾಕಿದ್ದೀನಿ ಇದಕ್ಕೆ. ಆಮೇಲೆ ಒಂದು ಪಾತ್ರೆ ತಗೊಳ್ಳಿ, ಅದರಲ್ಲಿ ಎಣ್ಣೆಯನ್ನು ಹಾಕಿ, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ, ಹಾಗೂ ಅದಕ್ಕೆ ನಾವು ಕ್ರಷ್ ಮಾಡಿದ ಇಡೀ ಗರಂ ಮಸಾಲ ಇತ್ತು ನೋಡಿ, ಅದನ್ನು ಹಾಕಿ, ಅದರೊಂದಿಗೆ ಕಸೂರಿ ಮೇಥಿ ಕೂಡ ಹಾಕಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಿದ್ದೆ ಒಂದು ನಾಲ್ಕು ದೊಡ್ಡ ಸೈಜ್ ನೀರುಳ್ಳಿಯನ್ನು ಹಾಕಿಬಿಡಿ. ನಾನಿಲ್ಲಿ ಒಂದೂವರೆ ಕೆ ಜಿಯಷ್ಟು ಮಟನ್ ಬೋಟಿಗೆ ಮಸಾಲವನ್ನು ಹೇಳಿಕೊಡ್ತಾ ಇದ್ದೀನಿ. ಇವಾಗ ಇದರಲ್ಲಿ ನೀರುಳ್ಳಿ ಚೆನ್ನಾಗಿ ಕೆಂಪಾಗಬೇಕು. ಒಳ್ಳೆ ರೀತಿ ಕೆಂಪು ಆದಮೇಲೆ ಇದಕ್ಕೆ ಸ್ವಲ್ಪ ನಾನಿಲ್ಲಿ ಶುಂಠಿಯನ್ನು ಕೂಡ ಹಾಕಿದ್ದೀನಿ. ಅದರೊಂದಿಗೆ ಬೆಳ್ಳುಳ್ಳಿಯನ್ನು ಕೂಡ ಜಜ್ಜಿ ಹಾಕಿದ್ದೀನಿ. ಒಳ್ಳೆ ಫ್ರೈ ಆಗಲಿ ಇದು. ಇದರಲ್ಲಿ ನೀರುಳ್ಳಿ ನೋಡ್ಬೋದು, ಗೋಲ್ಡನ್ ಬ್ರೌನ್ ಕಲರ್ಗೆ ಬಂದಿದೆ. ಈ ರೀತಿ ಫ್ರೈ ಆಗಬೇಕು. ಇದರಲ್ಲಿ ಇವಾಗ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದು ಕೂಡ ಸರಿಯಾಗಿ ಫ್ರೈ ಆಗಲಿ. ಆಮೇಲೆ ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, ಒಂದು ಚಮಚದಷ್ಟು ಪೆಪ್ಪರ್ ಪೌಡರ್ ಹಾಗೂ ಮನೆಯಲ್ಲೇ ಮಾಡಿದ ಚಿಕನ್ ಮಸಾಲ ಪೌಡರ್ ಹಾಕಿದ್ದೀನಿ. ನೀವು ಮಾರ್ಕೆಟಲ್ಲಿ ತಂದದ್ದು ಕೂಡ ಹಾಕ್ಬೋದು ಅಥವಾ ಮಟನ್ ಮಸಾಲ ಕೂಡ ಹಾಕ್ಬೋದು. ಒಮ್ಮೆಲೆ ಚಿಕನ್ ಮಸಾಲೆ ಎಲ್ಲ ಇಲ್ಲದಿದ್ದರೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಪೌಡರ್, ಕಾಲು ಟೇಬಲ್ ಸ್ಪೂನಷ್ಟು ಜೀರಾ ಪೌಡರ್ ಸೇರಿಸಿಬಿಡಿ. ಅಷ್ಟು ಮಾಡಿದರೂ ಆಗುತ್ತೆ. ಚೆನ್ನಾಗಿ ಈ ಮಸಾಲೆ ಎಣ್ಣೆಯಲ್ಲಿ ಫ್ರೈ ಆಗಿದ್ದೆ. ಇದಕ್ಕೆ ಐದು ಟೊಮೆಟೊವನ್ನು ಸೇರಿಸ್ತಾ ಇದ್ದೀನಿ. ಟೊಮೆಟೊ ಒಳ್ಳೆ ರೀತಿಯಲ್ಲಿ ಸಾಫ್ಟ್ ಆಗಬೇಕು. ಟೊಮೆಟೊ ಚೆನ್ನಾಗಿ ಮೆದು ಆಗೋವರೆಗೂ ವೇಟ್ ಮಾಡೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಗೂ ಅರಿಶಿನ ಪೌಡ್ರನ್ನು ಹಾಕಿ. ಇವಾಗ ಟೊಮೆಟೊ ಇಲ್ಲಿ ಮೆದುವಾಗಿದೆ, ಸಾಫ್ಟ್ ಆಗಿದೆ, ನೋಡ್ಬೋದು ನೀವು. ಈ ಟೈಮಲ್ಲಿ ನಾವು ಬೋಟಿಯನ್ನು ಬೇಯಿಸಿ ಕಟ್ ಮಾಡ್ತೀವಲ್ವಾ, ಅಥವಾ ಮೊದಲೇ ಬೇಯಿಸಿಟ್ಟಿದ್ದೀನಿ ನಾನು ಬೋಟಿಯನ್ನು. ಅದನ್ನೇನು ಮಾಡ್ತಾ ಇದ್ದೀನಿ, ಅದರ ನೀರಿರುತ್ತೆ ನೋಡಿ, ಅದನ್ನು ಹಾಕಿ ಸ್ವಲ್ಪ ಕುದಿಸ್ತಾ ಇದ್ದೀನಿ. ಟೊಮೆಟೊ ಇನ್ನೂ ಕೂಡ ಸಾಫ್ಟ್ ಆಗಲಿ, ಸ್ವಲ್ಪ ಗ್ರೇವಿ ಟೈಪ್ ಆಗಲಿ ಅಂತ ಹೇಳಿ. ಆಮೇಲೆ ಇದಕ್ಕೆ ನಾನು ಮೂರು ಸಣ್ಣ ಸೈಜ್ ಆಲೂಗೆಡ್ಡೆಯನ್ನು ಸೇರಿಸ್ತಾ ಇದ್ದೀನಿ. ಆಲೂಗೆಡ್ಡೆ ಸೇರಿಸೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ ಹಾಗೂ ಸ್ವಲ್ಪ ತಿಕ್ ಕೂಡ ಆಗುತ್ತೆ. ಒಳ್ಳೆ ರೀತಿ ಒಂದು ಕುದಿ ಬರಲಿ. ಚೆನ್ನಾಗಿ ಕುದಿ ಬರ್ತಾ ಉಂಟು. ಆಲೂಗೆಡ್ಡೆ ಕೂಡ ಸ್ವಲ್ಪ ಸ್ವಲ್ಪನೇ ಅರ್ಧದಷ್ಟು ಬೆಂದಿದೆ. ಈ ಟೈಮಲ್ಲಿ ನಾನು ಆಲ್ರೆಡಿ ಬೋಟಿಯನ್ನು ಬೇಯಿಸಿದ್ದೀನಿ, ಆದರೂ ಮತ್ತೊಮ್ಮೆ ಈ ಮಸಾಲ ಎಲ್ಲ ಚೆನ್ನಾಗಿ ಎಳಿಬೇಕಲ್ವ, ಹಾಗಾಗಿ ಇದಕ್ಕೆ ಹಾಕ್ತಾಯಿದ್ದೀನಿ. ಬೋಟಿ ಬೇಯಿಸುವಾಗ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ ಅಷ್ಟೇ, ಹಾಗಾಗಿ ಮಸಾಲಕ್ಕೆ ಕೂಡ ಸ್ವಲ್ಪ ಉಪ್ಪು ಹಾಕಿದ್ದೆ. ಅದು ಅಂದಾಜು ಮೇಲೆ ನೀವು ಹಾಕಿಬಿಡಿ. ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಒಳ್ಳೆ ರೀತಿ ಬೋಟಿಗೆ ಮಸಾಲ ಎಳೆಯಲು ಉಂಟು ನೋಡಿ, ಕುದಿಸಲಿಕ್ಕೆ ಬಿಡಿ. ಒಂದು ಹತ್ತು ನಿಮಿಷ ಈ ಮಸಾಲದಲ್ಲಿ ಈ ಬೋಟಿ ಚೆನ್ನಾಗಿ ಕುದಿಯಲಿ.
ಸರಿಯಾಗಿ ಕುದಿ ಬರ್ತಾ ಉಂಟು ನೋಡ್ಬೋದು. ಒಂದು ಹತ್ತು ನಿಮಿಷ ನಾನು ಇದನ್ನು ಹಾಗೆ ಇಟ್ಟಿದ್ದೀನಿ. ಇದರಲ್ಲಿ ಹಾಕಿರುವ ಆಲೂಗೆಡ್ಡೆ ಕೂಡ ಈಗ ಸಾಫ್ಟ್ ಆಗಿದೆ. ಲಾಸ್ಟಿಗೆ ಇದಕ್ಕೆ ಲಿಂಬೆ ರಸವನ್ನು ಹಾಕ್ತಾ ಇದ್ದೀನಿ. ಒಂದು ಲಿಂಬೆ ರಸ ಹಿಂಡಿ, ಸಣ್ಣ ಸೈಜ್ ಲಿಂಬೆ ರಸವನ್ನು ಹಿಂಡಿ ಒಂದು ಎರಡು ಒಂದು ನಿಮಿಷ ಹಾಗೆಯೇ ಮುಚ್ಚಿಡಿ. ಮತ್ತೊಮ್ಮೆ ಲಿಂಬೆ ರಸ ಹಾಕಿದ ಮೇಲೆ ಚೆನ್ನಾಗಿ ಮುಚ್ಚಿಡಿ, ಕುದಿ ಬರಲಿ. ಓಕೆ, ಇವಾಗ ಇಲ್ಲಿ ಬೋಟಿ ರೆಡಿಯಾಗಿದೆ. ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ನೋಡಿ, ಖಾರ ಎಲ್ಲ ಸರಿಯಾಗದಿದ್ದರೆ ಇವಾಗಲೇ ಹಾಕಿ. ನಾನಿಲ್ಲಿ ಫ್ರೈಡ್ ಆನಿಯನ್ ಹಾಕ್ತಾ ಇದ್ದೀನಿ, ಇದು ಆಪ್ಷನಲ್, ನಿಮ್ಮ ಹತ್ರ ಇದೇ ಆದರೆ ಹಾಕಿ, ಇಲ್ದಿದ್ರೆ ಪರವಾಗಿಲ್ಲ. ಸರಿಯಾಗಿ ಮಿಕ್ಸ್ ಮಾಡಿ ಲಾಸ್ಟಿಗೆ ಇದಕ್ಕೆ ಬಾಕಿ ಉಳಿದಿದ್ದು ಇವಾಗ ಕೊತ್ತಂಬರಿ ಸೊಪ್ಪು ಮಾತ್ರ. ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ಸೊಪ್ಪನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಹಾಕಿಬಿಡಿ ಹಾಗೂ ಕೆಳಗಿಳಿಸಿ. ಇಷ್ಟೇ ಮಾಡಲಿಕ್ಕಿರೋದು. ಇದನ್ನು ನೀವು ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಈ ಮಸಾಲೆ ಜಸ್ಟ್ ಎಷ್ಟು ಸಿಂಪಲ್ ನೋಡ್ಬೋದು, ಏನು ಕೂಡ ಇದಕ್ಕೆ ಮಾಡಲಿಕ್ಕಿಲ್ಲ. ಆ ಬೋಟಿ ರುಚಿ ಉಂಟು ನೋಡಿ, ಹಾಗೇ ಇರುತ್ತೆ. ಇದರಲ್ಲಿ ಎಕ್ಸ್ಟ್ರಾ ಮಸಾಲೆ ಹಾಕಿದರೆ ಎಲ್ಲ ಹೋಗುತ್ತೆ ರುಚಿ, ಸೂಪರ್ ಆಗುತ್ತೆ. ಬೋಟಿ ಮಾಡಿದ ಮೇಲೆ ಆ ಬೋಟಿ ರುಚಿ ಬರಬೇಕು, ಆ ಪರಿಮಳ ಬರಬೇಕಲ್ವ. ಅದಕ್ಕೆಲ್ಲ ಎಕ್ಸ್ಟ್ರಾ ಮಸಾಲೆ ಹಾಕಿ ಯಾಕೆ ಅದರದ್ದು ಇದೇ ತೆಗೆಯೋದು. ರೊಟ್ಟಿಯೊಂದಿಗಿರಲಿ, ಮುದ್ದೆಯೊಂದಿಗೆ, ರೈಸೊಂದಿಗೆ, ಯಾವುದರೊಂದಿಗೆ ಕೂಡ ತಿನ್ನಿ, ಎಷ್ಟು ಸೂಪರಾಗುತ್ತೆ ಖಾರ ಖಾರವಾಗಿ ನೋಡಿ ನೀವು. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಕೂಡ ಮಾಡಿ. ಬಾಯ್ ಬಾಯ್.